ಸಹೃದಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ. ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಅಂತ ನನ್ನ ಹೆಸರು. ವೃತ್ತಿಯಲ್ಲಿ ನಾನು ಉಪನ್ಯಾಸಕ, ಪ್ರವೃತ್ತಿಯಲ್ಲಿ ಸಿನಿಮಾಸಕ್ತ. ಅದರಲ್ಲೂ ಏಪ್ರಿಲ್ ಇಪ್ಪತ್ನಾಲ್ಕು ಕನ್ನಡದ ಕಣ್ಮಣಿ ವರನಟ dr.Rajkumar ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಇದು ಎಲ್ರಿಗೂ ಸಂಭ್ರಮನೇ. ನನಗೆ ವೈಯಕ್ತಿಕವಾಗಿ ಕೆಲವು ಅಭಿಪ್ರಾಯಗಳನ್ನು ಹೇಳೋದಾದರೆ, ರಾಜ್ಕುಮಾರ್ ಅವರನ್ನು ನಾನು ಯಾಕೆ ಇಷ್ಟು ಗೌರವಿಸ್ತೀನಿ ಅಥವಾ ಇಡೀ ಕನ್ನಡ ನಾಡು ಯಾಕೆ ಗೌರವಿಸುತ್ತೆ ಅಂದರೆ, ಅವರ ಹಾಡುಗಳು, ಅವರ ಚಿತ್ರಗಳ ನಟನೆ ಅದು ಒಂದು ಕಡೆ. ಆದರೆ ನನಗನ್ಸೋದು, ಒಬ್ಬ ಕಲಾವಿದ ಎಷ್ಟರ ಮಟ್ಟಿಗೆ ಮತ್ತು ಎಷ್ಟರ ಸಂಪ್ರೀತಿಯ ಒಳ ಅಡಕವಾಗಿರಿಸಿ ತನ್ನ ಕಲಾವಿದತನವನ್ನು ಜಾಗೃತಗೊಳಿಸ್ಕೊಂಡಿದ್ರು ಅಂತ. ಬಹುಶಃ ಇಡೀ ಭಾರತದಲ್ಲಿ ನನ್ನ ಕೇಳೋದಾದರೆ, ಕನ್ನಡದ ಮಟ್ಟಿಗೆ ಹೇಳೋದಾದರೆ, ರಾಜ್ಕುಮಾರ್ ಅವರು ದೇಹ ಭಾಷೆಯನ್ನು ಬಳಸ್ಕೊಂಡ ರೀತಿ ಇದೆಯಲ್ಲ, ಇವತ್ತು ಏನೇನೋ ಹೇಳ್ತೀವಿ ನಾವು ದೇಹ ಭಾಷೆ ಬಗ್ಗೆ, ಹಾಗೆ ಬಾಡಿ ಲ್ಯಾಂಗ್ವೇಜ್ ಅಂತೆಲ್ಲ, ಅದನ್ನು ಅಣ್ಣ ಅವರು ಆ ಕಾಲದಲ್ಲೇ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಂಡಿದ್ರು. ಒಬ್ಬ ಕಲಾವಿದನಿಗಿರಬೇಕಾದ ನಿಜವಾದ ಶಕ್ತಿ ಇದು ಅಂತ. ಅಂದರೆ ಆಧಾರ ಸಹಿತವಾಗಿ ಹೇಳುವಂಥದ್ದು. ಯಾವ ನಟ ಬೇಡ್ರ ಕಣ್ಣಪ್ಪ ಮಾಡಿದಾಗ ತನಗೆ ಲೆಫ್ಟ್ ಯಾವುದು ರೈಟ್ ಯಾವುದು ಗೊತ್ತಾಗ್ತಿರ್ಲಿಲ್ಲ, ಪಂಡ್ರಿಬಾಯಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ರು, ಅವಾಗ ನಾನು ಅರ್ಥ ಮಾಡ್ಕೋಬೇಕಾಯ್ತು ಅಂತ ಹೇಳಿದ ನಟ ಹಂತ ಹಂತವಾಗಿ ಬೆಳೆದು ಆ ಬಾಡಿ ಲ್ಯಾಂಗ್ವೇಜನ್ನು ಯೂಸ್ ಮಾಡ್ಕೊಂಡಿದ್ದಿದೆಯಲ್ಲ. ಜೊತೆಗೆ ಏನು ಅಂದರೆ, ಬಾಡಿ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಳ್ಳೋದು ಅಂದ್ರೆ ಅಷ್ಟು ಸುಲಭದ ಪ್ರಶ್ನೆ ಅಲ್ಲ, ಸುಲಭದ ಮಾತು ಅಲ್ಲ. ಏಕೆಂದರೆ ಯಾವುದೇ ಶೈಕ್ಷಣಿಕ ಹಿನ್ನೆಲೆಯಿಂದ ಬಂದಿದ್ದವರಲ್ಲ ರಾಜ್ಕುಮಾರ್. ಆದರೆ ಪರದೆ ಮೇಲೆ ನಾಟಕ ರಂಗದಿಂದ ಬಂದು ಸಿನಿಮ್ಯಾಟಿಕ್ ಲ್ಯಾಂಗ್ವೇಜ್ ಅಂತಂದಿರುತ್ತೆ, ಅದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡವರು ಅಣ್ಣವರು. ದೇಹ ಭಾಷೆ ಬಗ್ಗೆ ಮಾತಾಡಬೇಕಾದ್ರೆ ನೀವು ಕಸ್ತೂರಿ ನಿವಾಸ ನನಗಂತೂ ವೈಯಕ್ತಿಕವಾಗಿ ಬಹಳ ದೊಡ್ಡ ಉದಾಹರಣೆ ಅನಿಸುತ್ತೆ. ಯಾಕೆಂದ್ರೆ ನೋಡಿ, ಅಲ್ಲಿ ಇಡೀ ಮುಖಭಾವದಲ್ಲೇ ಇಡೀ ಚಿತ್ರವನ್ನ ಅವರು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಬಹಳ ದೊಡ್ಡ ಆಸ್ಪೆಕ್ಟ್ ಇದು. ಯಾಕೆಂದ್ರೆ ಇಡೀ ಸಿನಿಮಾ ನೋಡಿ ನೀವು, ಇಡೀ ಸಿನಿಮಾದಲ್ಲಿ ಅಣ್ಣವರ ಈ ಮುಖಭಾವ ಇದೆಯಲ್ಲ, ಇಡೀ ಮುಖವೇ ಅವರ ಪ್ರೆಸೆಂಟೇಷನ್ ಸ್ಕಿಲ್ಸ್ ತೋರಿಸುತ್ತೆ. ಆ ದಾನ ಮಾಡುವಾಗ ಇರುವ ಸಂಭ್ರಮ ಇರ್ಬೋದು, ಅಥವಾ ಆ ನೀಲಾ ಜೊತೆ ಮಾತಾಡುವಂಥ ಬಾಸ್ನ ಶೈಲಿ ಇರ್ಬೋದು. ಯಾಕಂದ್ರೆ ಕಸ್ತೂರಿ ನಿವಾಸದಲ್ಲಿ ವಿಲನ್ ಯಾರೂ ಇಲ್ವೇ ಇಲ್ಲ, ಆತನ ಹುತಾತ್ಮ ಧೋರಣೆಗಳೇ ಆತನನ್ನ ಕೊಲ್ತವೆ. ಅದನ್ನ ತುಂಬಾ ಟ್ರಾಜಿಡಿಯಾಗಿ ಮಾಡಿ ಅಧ್ವಾನ್ನ ಮಾಡ್ದಿರ ಕೊನೆಗಾತ ಸಾಯೋ ಸನ್ನಿವೇಶದಲ್ಲೂ ಕೂಡ ಅವರ ಇಡೀ ದೇಹ ಭಾಷೆಯನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಅಂದ್ರೆ ಕಣ್ಣನ್ನ ಎಷ್ಟು ಬಳಸಿದ್ರೆ ಈ ಡೈಲಾಗ್ ಡೆಲಿವರಿ ಪರಿಣಾಮಕಾರಿಯಾಗಿರುತ್ತೆ ಅಂತ. ಖಂಡಿತ ನಿಜ, ಮುಖಭಾವವನ್ನ ತೋರಿಸಿದ್ರೇನೆ ಅಭಿನಯಕ್ಕೆ ಮತ್ತು ಮಾತಿಗೆ ಒಂದು ವಿಶೇಷ ಶಕ್ತಿ ಬರೋದು. ಆಮೇಲೆ ಅಣ್ಣವ್ರಿಗೆ ಮಾತಿನ ಮೇಲೆ ಇದ್ದ ಕಂಟ್ರೋಲ್, ಅಂದ್ರೆ ಒಬ್ಬ ನಟ ಕಲಾವಿದ ಅನ್ಸ್ಕೊಳ್ಳೋನು ಮಾತನ್ನ ಎಷ್ಟು ಏರಿಳಿತ ಅಂತಿದೆಯಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ಅಣ್ಣವರಿಗಿದ್ದಂತಹ ಕಂಟ್ರೋಲು ಮತ್ತೆ ಮಾತಿನ ಶೈಲಿ, ಯಾವುದನ್ನ ಜೋರಾಗಿ ಹೇಳಬೇಕು, ಯಾವುದನ್ನ ಎಷ್ಟು ಹೇಳಬೇಕು, ಯಾವುದನ್ನ ಯಾವ ಪ್ರಮಾಣದಲ್ಲಿ ಹೇಳಬೇಕು, ಇದು ಅವ್ರು ಸುಬ್ಬಯ್ಯನಾಯ್ಡು ಅವರಿಂದ ಕಲ್ತಿದ್ದು, ಗುಬ್ಬಿ ವೀರಣ್ಣವರಿಂದ ಕಲ್ತಿದ್ದಿರ್ಬೋದು. ಕೊನೆಯವರೆಗೂ ಅದನ್ನು ಉಳಿಸ್ಕೊಂಡ್ರಲ್ಲ, ನೀವು ಅವರೆಲ್ಲ ಸಿನಿಮಾಗಳು ನೋಡ್ಕೊಂಡು ಬನ್ನಿ, ನಮ್ಗೆ ಆ ಥರದ ಅನ್ಸ್ಬಿಟ್ರೆ ಭಾಷೆಯನ್ನ ಎಷ್ಟು ಬಳಸ್ಬೇಕು ಅನ್ನೋದ್ರ ಜೊತೆಗೆ ಮಾತಿನ ರೂಪದಲ್ಲಿ ಭಾಷೆಯನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಬೇಕು ಒಬ್ಬ ಅಭಿನಯ ಪಟು ಅಂತ, ಅದರಲ್ಲಿ ಅಣ್ಣವರನ್ನ ಮೀರಿಸಿದವ್ರು ನಾನಂತೂ ಇದುವರೆಗೂ ನೋಡಿಲ್ಲ. ಎರಡನೇದು ಬಹಳ ಮುಖ್ಯವಾಗಿ ಅವ್ರಿಗಿದ್ದದ್ದು, ಎಲ್ಲೋ ಒಂದು ಕಡೆ ರಾಜ್ಕುಮಾರ್ ಅವರು ಇನ್ನೂರು ಸಿನಿಮಾಗಳು ನೀವು ನೋಡಿದ್ರೆ ತಾನೊಬ್ಬ ಮೆರಿಬೇಕು, ತಾನು ರಾಜ್ಕುಮಾರ್ ಆಗಿ ಪ್ರೆಸೆಂಟ್ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಇದ್ದಿದ್ರೆ ಇವತ್ತು ಅವ್ರು ಕಲಾವಿದ ಅಂತ ಅನ್ಸ್ಕೊಳ್ತಾ ಇರಲಿಲ್ಲ. ಒಬ್ಬ ಜನಪ್ರಿಯ ಸ್ಟಾರ್ ಆಗ್ಬಿಡೋರು, ಕಟೌಟ್ಗಳ ಮಧ್ಯೆ ನಿಲ್ಲುವ ಸ್ಟಾರ್ ಆಗಿರೋರು. ಅಣ್ಣವ್ರು ಹಂಗಲ್ಲ. ಯಾಕೆಂದ್ರೆ ನಾನು ಮೊನ್ನೆ ಓದ್ದೆ, ಸಂಪತ್ತಿಗೆ ಸವಾಲು ಶಿವಣ್ಣ ಅವ್ರನ್ನ ಹಾಕೊಂಡು ಮಾಡಿದ್ರೆ ಹೆಂಗೆ ಅಂತ ಯಾರೋ ಹೇಳಿದ್ರಂತೆ. ಸರಿ, ನನ್ನ ಪಾರ್ಟಿನೇನೋ ಶಿವಣ್ಣ ಮಾಡ್ಬೋದು, ವಜ್ರಮುನಿ ಮತ್ತು ಬಾಲಣ್ಣ ಅವ್ರ ಪಾತ್ರಕ್ಕೆ ಯಾರನ್ನ ಹಾಕ್ತೀರಾ ಅಂದ್ರಂತೆ. ಅಂದ್ರೆ ಇದು ಒಬ್ಬ ಕಲಾವಿದನಿಗಿರ್ಬೇಕಾದಂಥ ಸೂಕ್ಷ್ಮ ಅಂತ. ತನ್ನೊಬ್ಬನ ಪಾತ್ರ, ಬದ್ರಿ ಪಾತ್ರ ಇನ್ನೊಬ್ರು ಮಾಡ್ಬಿಟ್ರೆ ಆಗೋಯ್ತು, ಕತೆ ಬಿದ್ದೋಗುತ್ತಲ್ಲ ಅವಾಗ. ಅದಕ್ಕೆ ತಕ್ಕಂಗೆ ನನ್ನ ಪಾತ್ರದ ಜೊತೆಗೆ ನನ್ನ ಎದುರು ಪಾತ್ರಗಳು, ವಿಲನಿಶ್ ಪಾತ್ರಗಳು, ಪೋಷಕ ಪಾತ್ರಗಳು ಕೂಡ ಕರೆಕ್ಟಾಗಿರ್ಬೇಕು ಅನ್ನೋದು ಅಣ್ಣವ್ರ ನಿಲುವು. ಇದು ಎಷ್ಟು ಜನರಿಗಿದೆ ಇವತ್ತು? Hero oriented film, heroism oriented films ಯಾವತ್ತಿಗೂ ಚಿರಕಾಲ ಬಾಳಲ್ಲ. ಅಣ್ಣವ್ರದ್ದು ಯಾವುದೇ ಸಿನಿಮಾ ತಗೊಳ್ಳಿ, ಅಣ್ಣವರು ಒಂದ್ಸರ್ತಿ ಹೇಳಿದ್ರಂತೆ, ಸರ್ವಜ್ಞ ಮೂರ್ತಿ ಸಿನಿಮಾದಲ್ಲಿ ಆ ಥರ ನಿಂತ್ಕೊಂಡಿದ್ರಲ್ಲ, ಅಷ್ಟು ಜನ ಇರ್ತಾರೆ ಕ್ಯಾಮ್ರಾದಲ್ಲಿ, ಕ್ಯಾಮ್ರಾ ಮುಂದೆ ಎಷ್ಟು ಜನ ಇರುವಾಗ ನೀವು ಒಂದು ಚಿಕ್ಕ ಕೌಪಿನ ಧರಿಸ್ಕೊಂಡು ಹಂಗಿರ್ತಿರಲ್ಲ, ಏನು ಅನ್ಸ್ಲಿಲ್ವಾ ಅಣ್ಣವ್ರೆ ಅಂದ್ರೆ, ಅಣ್ಣವ್ರು ಹೇಳಿದ ಮಾತು ಇವತ್ತೆಲ್ಲ ಕಲಾವಿದರು ಕೇಳಿಸ್ಕೋಬೇಕು, ನಮಗೂ ಅವ್ರ ಮೇಲೆ ಯಾಕೆ ಗೌರವ ಬರುತ್ತೆ ಅಂದ್ರೆ ಅವ್ರು ಹೇಳ್ತಾರಂತೆ, ನಾನಲ್ಲಿ ರಾಜ್ಕುಮಾರ್ನೂ ಅಲ್ಲ, ನಾನು ನಟನೂ ಅಲ್ಲ, ಅಲ್ಲಿ ಸರ್ವಜ್ಞ ಮೂರ್ತಿ, ಒಬ್ಬ ಪಾತ್ರಧಾರಿ ಎಂಥ ಪ ಕೌಪಿನ ಅಲ್ಲ, ಎಂಥ ಪಾತ್ರ ಕೊಟ್ಟರು ಮಾಡ್ಬೇಕು, ಆ ಪಾತ್ರ ಏನು ಕೇಳುತ್ತೋ ಅದನ್ನು ಕೊಡಬೇಕು ಅಂತ. ಇದಲ್ವಾ ಒಬ್ಬ ಕಲಾವಿದನಿಗಿರ್ಬೇಕಾದ ಬಾಧ್ಯತೆ ಮತ್ತು ಬದ್ಧತೆ. ಅದಕ್ಕೆ ಅಣ್ಣವ್ರನ್ನ ನಾನು ಇವತ್ತರೆಗೂ ನಟ ಅಂತ ಕರೆಯೋದಿಲ್ಲ. ನಟ ಇವತ್ತೆರಡು ಸಿನಿಮಾ ಮಾಡ್ತಾರೆ, ಫಿಲಿಂ ಸ್ಟಾರ್ಸ್ ಆಗ್ಬಿಡ್ತಾರೆ. ಅಣ್ಣವ್ರ ಕಲಾವಿದರು ಯಾಕೆ ಅಂದ್ರೆ, ನನಗೆ ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ದು ಇನ್ನೂ ನೆನಪಿದೆ. ಗಿರಿಕನ್ಯೆಯ ಸಿನಿಮಾ ನೋಡಿ ನೀವು, ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಉಡುಪು ಹಾಕಿರೋದು ಅವರು. ಆಮೇಲೆ ಆ ಪಾತ್ರಕ್ಕೆ ಉಡುಪು ಹಾಕಿದ ತಕ್ಷಣ ಆ ಪ್ರೆಸೆಂಟೇಷನ್ ಬರಲ್ಲ, ಅದರ ಆಂಗಿಕ ಅಥವಾ ಅದ್ರ ಯಾವ ಸ್ಲ್ಯಾಂಗಲ್ಲಿ ಮಾತಾಡಬೇಕು, ಎಷ್ಟು ಯಾವ ಥರದ ಸ್ಲ್ಯಾಂಗಲ್ಲಿ ಮಾತಾಡಿದಾರೆ ಗಮನಿಸಿ ಗಿರಿಕನ್ಯೆಯಲ್ಲಿ. ಬಂಗಾರದ ಪಂಜರಲ್ಲಿ ಯಾವ ಸ್ಲ್ಯಾಂಗಲ್ಲಿ ಮಾತಾಡಿದಾರೆ ನೋಡಿ ಗಮನಿಸಿ. ಸೊ ಇದನ್ನ ಈ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಒಂದು ಕಡೆ ಭಾಷೆ ಅಣ್ಣವ್ರು ಮಾತಾಡಿದ್ರೆ ಮೊದಲನೇ ಅಕ್ಷರದಿಂದ ಕೊನೆ ಅಕ್ಷರದವರೆಗೂ ನಮ್ಗೆ ಸ್ಫುಟವಾಗಿ ಸ್ಪಷ್ಟವಾಗಿ ಕೇಳಿಸುತ್ತೆ. ಎರಡನೇದು ಆ ಆಯಾಯ ಪಾತ್ರಕ್ಕೆ ತಕ್ಕಂಗೆ ಅವರು ಪ್ರಿಪೇರ್ ಆಗ್ತಾ ಇದ್ದಿದ್ದ ರೀತಿ ಬಹಳ ಮುಖ್ಯವಾಗಿ. ಅಣ್ಣವ್ರನ್ನ ಯಾಕೆ ಬೇರೆಯವರಿಂದ ಭಿನ್ನವಾಗಿ ನೋಡೋಕ್ಕೆ, ಶ್ರೇಷ್ಠ ಅಂತ ಹೇಳಲ್ಲ ನಾನು, ಶ್ರೇಷ್ಠ ಅದು ಇದು ಅನ್ನೋದು ಮಾನದಂಡಗಳು ಬೇರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಶ್ರೇಷ್ಠರೇ. ಗಾಯನ ಕಲೆಯನ್ನು ಸಿದ್ಧಿಸ್ಕೊಂಡಿದ್ದ ರೀತಿ ಇದೆಯಲ್ಲ, ಆ ವಿಷಯದಲ್ಲೂ ಅಣ್ಣವ್ರನ್ನ ಇಡೀ ಭಾರತೀಯ ಚಿತ್ರರಂಗದಲ್ಲಿ ನಾವು ಹೆಚ್ಚುಗಾರಿಕೆಯಾಗಿ ಹೇಳಲೇಬೇಕು. ಇದ್ರು ಇಲ್ಲ ಅಂತಲ್ಲ, ಈಗ ಆರ್ ನಾಗೇಂದ್ರ ರಾಯರು ಇದ್ರು, ನಮ್ಮ ಭಾಗವತರು ಇದ್ರು, ಸುಮಾರು ಜನ ಗಾಯನ ಪರ ಆ ಪರಂಪರೆಯನ್ನು ಯಶಸ್ವಿಯಾಗಿ ಮುಂದುವರ್ಸೋರಲ್ಲ ಅಣ್ಣವರು.
ಇವಾಗ ಅವ್ರು ಮುಂದುವರಿಸಲಿಲ್ಲ ಅಂದಿದ್ರೆ ಪಿ ಬಿ ಶ್ರೀನಿವಾಸ್ ಹಾಡ್ತಾ ಇದ್ರು, ಆಮೇಲೆ ಅಣ್ಣವ್ರು ಹಾಡ್ತಾ ಇದ್ರು, ಸರಿನೇ. ಆದರೆ ಅಣ್ಣವರಲ್ಲಿ ವಿಶೇಷವಾದ ಗುಣ ಏನು ಅಂತಂದ್ರೆ, ಬಹಳ ಮುಖ್ಯವಾಗಿ ಒಂದು ಹಾಡು ಹಾಡಿದ್ರೆ ಅಥವಾ ಒಬ್ಬ ಕಲಾವಿದ ಆದ್ರಿಂದ ಅದರ ಭಾವನೆಗಳು ಕೂಡ ಅದರಲ್ಲಿ ಪ್ರೆಸೆಂಟ್ ಆಗ್ತಾ ಇತ್ತು. ಈಗ ನೀವು ಯಾವುದೇ ಒಂದು ಚೂಡಾಯಿಸೋ ಹಾಡು, ಲೇ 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 ನಿಮ್ಮಪ್ಪನ ಮಗಳೇ ಅದಿರಲಿ, ಅಲ್ಲಿ ರಾಜ್ಕುಮಾರ್ ಅವರ ತುಂಟತನ ಕಾಣಿಸುತ್ತೆ. ಯಾಕಂದ್ರೆ ಅವ್ರ ಪರ್ಫಾರ್ಮರು, ಒಬ್ಬ ಕಲಾವಿದ ತಾನೇ ನಟನಾಗಿದ್ದು ಅಭಿನಯದ ಮೂಲಕ ಹಾಡನ್ನು ಹೇಳಿದಾಗ, ಆಮೇಲೆ ನಗು ನಗುತ್ತಾ ನೀ ಬರುವೆ ಥೈ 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 ಬಂಗಾರಿ, ಅದರಲ್ಲಿ ನಿಜವಾಗಿ ಆಹಾ ಹಾಗ ಅನ್ನೋದಿದೆಯಲ್ಲ, ಮೇಲ್ನೋಟಕ್ಕೆ ತಮಾಷೆ ಅನ್ಸ್ಬೋದು. ಒಬ್ಬ ಪರ್ಫಾರ್ಮರ್ ಇದನ್ನು ತೋರ್ಸಕ್ ಸಾಧ್ಯ. ನಮ್ಮಲ್ಲಿ ಹಿಂದಿಯಲ್ಲಿ ಕಿಶೋರ್ ಕುಮಾರ್ ಆ ಥರ ಮಾಡೋರು. ಆ ಥರ ಒಬ್ಬ ನಟ ಗಾಯಕ ಆಗ ಆದಾಗ ಇದೊಂದು ಪ್ಲಸ್ ಪಾಯಿಂಟು. ನೀವು ಯಾವುದೇ ತಗೊಳ್ಳಿ, ಆ ಆರತಿಯೇ ಧರೆಗಿಳಿದಂತೆ ಅಂತ ಒಂದು ಹಾಡು ಬರುತ್ತೆ ಶಿವರಂಜನಿ ರಾಗದಲ್ಲಿ ಉಪೇಂದ್ರ ಕುಮಾರ್ ಮಾಡಿರೋದು. ಅಲ್ಲೂ ಕೂಡ ಎಷ್ಟೆಷ್ಟು ವೇರಿಯೇಷನ್ಸ್ ಇದೆ, ಕಾಕುಗಳಿದೆ, ಇದನ್ನು ಕೊನೆವರೆಗೂ ಪಾಲಿಸ್ಕೊಂಬಂದ್ರು ಅಣ್ಣವರು. ಅಂದ್ರೆ ಒಬ್ಬ ಗಾಯಕ ಇನ್ನೊಬ್ಬ ನಾಯಕನಿಗೆ ಹಾಡೋದು ಬೇರೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ ಹಾಡ್ತಾ ಇದ್ರೆ ಆಯಾ ನಟರ ಧ್ವನಿಗೆ ತಕ್ಕಂತೆ ಹಾಡ್ತಾ ಇದ್ರು. ಅದೊಂದು ಅದೊಂದು ದೈತ್ಯ ಪ್ರತಿಭೆ, ಅದೊಂದು ರೀತಿಯ ಚಾಕಚಕ್ಯತೆ. ಇಲ್ಲಿ ಅಣ್ಣವರೇ ಒಬ್ಬ ಅಭಿನಯ ಪಟುವಾಗಿ, ಅಭಿನಯ ಕಲಾವಿದನಾಗಿ ಹಾಡುಗಳನ್ನ ಎಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾ ಇದ್ರು ಅಂತಂದ್ರೆ, ಅವ್ರಿಗೆ ಕೇವಲ ಅಲ್ಲಿ ಆ ಹಾಡಿಗೆ ಏನ್ ಬೇಕೋ ಅದನ್ನು ಕೊಡೋರು. ಈ ಧ್ರುವತಾರೆ ಸಿನಿಮಾದಲ್ಲೇ ತಗೊಳ್ಳಿ ನೀವು, ಆರತಿಯ ಧರೆಗಿಳಿದಂತೆ ತರಾನೇ ಇನ್ನೊಂದು ಹಾಡಿದೆ, ನ್ಯಾಯವೆಲ್ಲಿ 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 ಅಡಗಿದೆ ಅನ್ನೋದ್ರಲ್ಲಿ ನಟನ ಭಾವನೆ, ಆ ನಾಯಕ ನಟನ ಆ ಪರ್ಟಿಕ್ಯುಲರ್ ಸನ್ನಿವೇಶಕ್ಕೆ ಕೊಡೋ ಭಾವನೆಯನ್ನು ಕೂಡ ಹಾಡಲ್ಲಿ ತುಂಬಿದ್ದಾರೆ. ಇದು ಸನ್ನಿವೇಶ ಮತ್ತು ದೃಶ್ಯ ಮತ್ತು ಆ ಆ ಪಾತ್ರಕ್ಕೆ ಬೇಕಾದ ಅಭಿನಯವನ್ನು ಅಣ್ಣವರು ಎಲ್ಲದರಲ್ಲೂ ತೋರಿಸ್ಕೊಂಡು ಬಂದಿದ್ದಾರೆ. ನೀವು ಒಲವು ಗೆಲುವು ಸಿನಿಮಾದಲ್ಲಿ ನಂಗೆ ಬಹಳ ಇಷ್ಟವಾದ ಅಫ್ಕೋರ್ಸ್ ಇದೆ, ನನ್ನೆದೆ ಕೋಗಿಲೆಯ ಹಾಡಿನಲ್ಲಿದೆ, ಅಣ್ಣವ್ರು ಸಿಟ್ಟು ಮಾಡ್ಕೊಂಡು ಹೋಗ್ತಾರೆ, ಅದರಲ್ಲೂ ಪ್ರೆಸೆಂಟೇಷನ್ ಚೆನ್ನಾಗಿದೆ. ಬಟ್ ಅವರು ಕಾರ್ನಲ್ಲಿ ಹೇಳ್ಕೊಂಡು ಹೋಗ್ತಾರೆ, ನಾ ಹೇಳಲಾರೆ ನಾ ತಾಳಲಾರೆ. ಎಷ್ಟು ಸೈಲೆಂಟ್ ಸ್ಥಿತಪ್ರಜ್ಞ ಭಾವನೋ ಹಾಡಿಗೂ ಆ ಸ್ಥಿತಪ್ರಜ್ಞ ಭಾವ ಒಂದಿದೆ. ಇದು ಒಬ್ಬ ಕಲಾವಿದ ಗಾಯಕನಾದಾಗ ಬಹಳ ದೊಡ್ಡ ಶ್ರೇಷ್ಠತನ. ಆಮೇಲೆ ಇನ್ನೊಂದು ಅಣ್ಣವರನ್ನ ನನಗೊಂದು ಬೇಜಾರೇನು ಅಂತಂದ್ರೆ, ಅಣ್ಣವರೇನೋ ಅಭಿಮಾನಿಗಳು ದೇವರುಗಳು, ಅಭಿಮಾನಿ ದೇವರುಗಳು ಅಂತ ಹೇಳಿದ್ರು. ಅಣ್ಣವರನ್ನ ಯಾವ ಅತಿರೇಕವೂ ಇಲ್ಲದೆ ಗೌರವಿಸಿದಾಗ ಮಾತ್ರ ನಿಜವಾಗ್ಲೂ ಅದಕ್ಕೆ ಬೆಲೆ ಬರುತ್ತೆ. ಅಣ್ಣವ್ರಿಗೆ ಅತಿರೇಕಗಳು ಬೇಡ ಅಂತ. ಅಣ್ಣವರ ಶಕ್ತಿ ಎಲ್ಲಿರೋದು ಅಂತಂದ್ರೆ, ಸನಾದಿ ಅಪ್ಪಣ್ಣ ಬಂದಾಗ ಗೂಂಜುಟಿ ಶಹನಾಯಿಂದ ಹಿಡಿದು ಆ ಸಿನಿಮಾ ಎಲ್ಲಾ ಭಾಷೆಗಳಲ್ಲೂ ವಿಫಲವಾಗಿತ್ತು. ಆದ್ರೆ ಅಣ್ಣ ಅವರ ಪ್ರೆಸೆಂಟೇಷನ್ ಇದೆಯಲ್ಲ, ಅಣ್ಣವ್ರು ಒಬ್ಬರಿಂದ ಗೆಲ್ತು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಒಬ್ಬರಿಂದ ಗೆಲ್ಲುತ್ತೆ ಅನ್ನೋದ್ರಲ್ಲಿ ನಂಗೆ ನಂಬಿಕೆ ಇಲ್ಲ. ಸಾಂಘಿಕ ಯತ್ನ ಅದನ್ನು ಅವರು ಹೇಳೋರು. ಆ ಕೊನೆಯ ಕ್ಲೈಮ್ಯಾಕ್ಸ್ ಏನಿದೆಯಲ್ಲ ಅಲ್ಲಿಂದ ಹಿಡಿದು ಎಲ್ಲೂ ಕೂಡ ಪಾತ್ರ ಹದಗೆಡದಂತೆ ಹೋಗಿದ್ದಾರೆ ಒಂದು. ಎರಡನೇದು, ರಾಜ್ಕುಮಾರ್ ಅವರ ಬಹಳ ದೊಡ್ಡ ಶ್ರೇಷ್ಠತೆ ಏನು ಅಂತಂದ್ರೆ, ಮಾಡಿದ್ರೆ ಅವ್ರು ಮನಸ್ಸು ಮಾಡಿದ್ರೆ ಅವ್ರಿಗೆ ಇದ್ದಿದ್ದು ಕ್ರೇಜಿಗೆ ಐನೂರು ಸಿನಿಮಾನು ಮಾಡ್ಬೋದಾಗಿತ್ತು. ಸಂಖ್ಯೆಗಳ ಹಿಂದೆ ಬೀಳಲೇ ಇಲ್ಲ ಅಣ್ಣವರು. ಮಾಡಿದ್ರೆ ಮಾಡಿದ್ರೆ ಎಷ್ಟು ಮಾಡ್ಬೋದಾಗಿತ್ತು, ಮುನ್ನೂರು ಮಾಡ್ಬೋದಾಗಿತ್ತು, ಮುನ್ನೂರ ಐವತ್ತು ಮಾಡ್ಬೋದಾಗಿತ್ತು. ನನಗೆ ರಾಜ್ಕುಮಾರ್ ಅವ್ರ ಖುಷಿ ಏನು ಅಂತಂದ್ರೆ, ಅನಕರು ಒಂದ್ ಕಡೆ ಹೇಳ್ತಾರೆ, ಕಲೆ ಎಲ್ರೂ ಕೈ ಬೀಸಿ ಕರೆಯುತ್ತೆ, ಕೆಲವ್ರನ್ನ ಮಾತ್ರ ಆರಿಸಿ ಪೋಷಿಸಿ ಬೆಳೆಸುತ್ತೆ ಅಂತ. ಅಂತ ಒಂದು ಅನರ್ಘ್ಯ ರತ್ನ. ಅವ್ರ ಮನ್ಸು ಮಾಡಿದ್ರೆ ಎಲ್ಲರೂ ಮಾತ್ರ ಒಂದು ಧಿರ ಧಿಕ್ಕರಿಸಿ ಬಾಂಡ್ ಸಿನಿಮಾಗಳು ಮಾಡಬೇಡ ಅಂತೇಳಿ ಅವರ ಅಮ್ಮ ಹೇಳಿದ ತಕ್ಷಣ ನಿಲ್ಲಿಸ್ಬಿಟ್ರು. ಇಲ್ಲ ಧಿಕ್ಕರಿಸಿ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಅವ್ರಿಗದ ಡೆಬಿಟ್ಟು ಅಂತ ಕೂಡ ಅನ್ಕೊಳ್ಳಿಲ್ಲ ಅವರು. ಆಮೇಲೆ ಒಬ್ಬ ಕಲಾವಿದ ತನ್ನ ದೋಷಗಳನ್ನು ಗುರುತಿಸ್ಕೊಳ್ಳೋದ್ರ ಮೂಲಕ ದೊಡ್ಡವರಾದ್ರೆ ಅದು ಅಣ್ಣವ್ರು ಫಸ್ಟು. ಅವ್ರೊಂದು ಕಡೆ ಹೇಳ್ತಾರೆ, ಭಕ್ತ ಪ್ರಹ್ಲಾದಲ್ಲಿ ನಾನು ನಮ್ಮ ಅಪ್ಪನ್ನ ಪ್ರಾತಿನಿಧಿಕವಾಗಿ ಮಾಡ್ಕೋಬೇಕು ಅಂತಿದ್ದೆ, ಅವ್ರ ಥರನೇ ವೀರಾವೇಶ ಎಲ್ಲ ತೋರಿಸ್ದೆ, ಯಾಕೋ ನಂಗದು ಅಷ್ಟು ಸರಿಗೆ ಬರಲಿಲ್ಲ ನಮ್ಮ ತಂದೆ ಥರ ಅಂತ. ಕಲಾವಿದನಿಗೆ ಈ ಸೂಕ್ಷ್ಮಗಳು ಗೊತ್ತಾಗ್ಬಿಟ್ರೆ, ಇಲ್ಲಾಂದ್ರೆ ಯಾರು ಹೊಗಳ್ಬಿಟ್ರೆ ಓ thank you very much, ಓ ಹೌದಾ ಅಂತ ಉಬ್ಬು ಹೋಗ್ತಾರೆ. ಅಣ್ಣ ಅವ್ರು ಯಾವತ್ತೂ ಉಬ್ಬು ಹೋಗ್ಲಿಲ್ಲ. ಎರಡನೇದು, ನಾವಾಡುವ ನುಡಿಯೇ ಕನ್ನಡ ನುಡಿ ಪಿ ಬಿ ಶ್ರೀನಿವಾಸ್ ಹಾಡಿದ್ದಾರೆ, ಅಣ್ಣವ್ರು ಹಾಡಿದ್ದಾರೆ. ಅಣ್ಣವರೇ ಫಸ್ಟ್ ಹೇಳಿದ್ರು, ಇಲ್ಲ ಪಿ ಬಿ ಶ್ರೀನಿವಾಸ್ ಹಾಡಿದ ಥರ ನಂಗೆ ಬಂದಿಲ್ಲ ಅಂತ. ಸೊ ಈ ತನ್ನ ವ್ಯಕ್ತಿ ಜನಪ್ರಿಯತೆ ಗುಂಗಲ್ಲಿ ಚುಂಗಲ್ಲಿ ತೇಲು ಹೋಗ್ದಿರ ತನ್ನದು ತನ್ನ ಡಿಫೆಕ್ಟ್ಸ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಗ್ರೇಟು. ಅವ್ರು ಹೇಳೋರಂತೆ, ನಾನು ಇಷ್ಟು ಸಿನಿಮಾ ಮಾಡಿದ್ದೀನಿ, ನಂಗೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ, ಮಂತ್ರಾಲಯ ಮಹಾತ್ಮೆ ಮಾತ್ರ ನೋಡಿ ನೋಡಿ ಅಂತ ಹೇಳ್ತಾ ಇದ್ದೆ, ಇನ್ನೆಲ್ಲದರಲ್ಲೂ ಒಂದು ದೋಷ ಕಾಣಿಸೋದು ಅಂತ. ಮನುಷ್ಯನ ಸಂತೃಪ್ತಿ ಬಂದ್ಬಿಟ್ರೆ, ಕಲಾವಿದನ ಸಂತೃಪ್ತಿ ಬಂದ್ಬಿಟ್ರೆ ಅವನು ಹಿಮಾಲಯಕ್ಕೆ ಹೋಗ್ಬಿಡ್ತಾನೆ. ಇವತ್ತಿನ ಕಾಲದ ನಟರಿಗೂ ಅವತ್ತಿನ ಕಾಲದ ರಾಜ್ಕುಮಾರ್ ಅಂತ ಕಲಾವಿದರಿಗೂ ಇರೋ ವ್ಯತ್ಯಾಸ ಇದೇನೆ. ಅವ್ರ ಕಾಲು ನೆಲದ ಮೇಲೆ ಇರ್ತಾ ಇತ್ತು. ಮತ್ತೆ ಆ ಪಾತ್ರಕ್ಕೆ ಒಂದು ಅಂಗಸೌಷ್ಠವನ್ನು ಚೆನ್ನಾಗಿ ಕಾಪಾಡ್ಕೊಂಡ್ರಲ್ಲ, ಸೊಂಟದ ಸುತ್ತಳತೆ ಒಂದೇ ತರ ಇತ್ತು ಕೊನೆವರೆಗೂ ಅಂತಂದ್ರೆ ಅವರ ತಯಾರಿಕೆ ಹೆಂಗಿತ್ತು, ಅವರ ಸಿದ್ಧತೆ ಹೆಂಗಿತ್ತು ನೋಡ್ಕೊಳ್ಳಿ. ಆ ದೃಷ್ಟಿಯಿಂದ ನನಗೆ ರಾಜ್ಕುಮಾರ್ ಅವ್ರು ಬಹಳ ಇಷ್ಟ. ಕಲಾವಿದರಿಗೆ ಸಾವು ಸುಳ್ಳಿನ ಮಾತು, ಅದು ಯಾರೇ ಆಗಿರಲಿ, ದೈಹಿಕವಾಗಿ ಅಗಲ್ಬೋದಷ್ಟೇ. ಅಣ್ಣವ್ರು ಯಾವತ್ತಿದ್ರು ಅಣ್ಣವ್ರೆ, ಸುಮ್ಮನೆ ಬಂದದಲ್ಲ ಅಣ್ಣವರು ಅನ್ನೋದು. ಆಮೇಲೆ ಕೆಲವ್ರು ಹೇಳ್ತಾರೆ, ಓ ತುಂಬಾ ಅತಿ ಹಾಗೆ ಹೀಗೆ ಅಂತ. ರೀ, ಸುಮ್ಮನೆ ಯಾವತ್ತೂ ಬರಲ್ಲ ಒಂದು ಹೆಸರು ಅನ್ನೋದು ಇನ್ನೊಂದು. ಹಾಗಾಗಿ ಆ ಸೊಗಡಿನ ನೀವು ಯಾವುದೇ ತಗೊಳ್ಳಿ, ಹಳ್ಳಿ ಭಾಷೆ ಅಂದ್ರೆ ಹಳ್ಳಿ ಭಾಷೆಯ ಚಿತ್ರಗಳು ಅದಕ್ಕೆ ತಕ್ಕಂಗೆ ರೆಡಿ ಆಗ್ತಾರೆ ಅಣ್ಣವರು. ಪೌರಾಣಿಕ ಅಂದ್ರೆ ಅದಕ್ಕೆ ತಕ್ಕಂಗೆ ರೆಡಿ ಆಗ್ತಾರೆ, ಮಯೂರ ಅಂದ್ರೆ ಅದಕ್ಕೆ ತಕ್ಕಂಗೆ ರೆಡಿ ಆಗ್ತಾರೆ. ನಾವು ಯಾರನ್ನೂ ನೋಡಿಲ್ವೇ? ಕೃಷ್ಣದೇವರಾಯನ್ ನೋಡಿಲ್ಲ, ಮಯೂರ ನೋಡಿಲ್ಲ, ಅಣ್ಣವ್ರ ಮೂಲಕ ನೋಡ್ಬೇಕಷ್ಟೇ. ಅವ್ರ ಕಮಿಟ್ಮೆಂಟ್ ಹೆಂಗಿತ್ತು ಅಂದ್ರೆ ನಂಗೆ ಚೆನ್ನಾಗಿ ನೆನಪಿದೆ, ಮೇಯರ್ ಮುತ್ತಣ್ಣ ಟೈಮಲ್ಲಿ ಅವ್ರಿಗೆ ಬಹಳ ದೊಡ್ಡ ಜ್ವರ, ವಿಪರೀತ ಜ್ವರದ ಟೈಮಲ್ಲಿ, ಅದ್ಯಾವುದು ಹಳ್ಳಿಯಾದರೇನು ಶಿವ ಆ ಹಾಡ್ ಟೈಮಲ್ಲಿ ಅವರು ಇವತ್ತಿನವರಾದ್ರೆ ಎಲ್ಲರೂ ಅಲ್ಲ, ಇವತ್ತಿನವರಾದ್ರೆ I am not feeling well ಅನ್ನೋರು. ಅಣ್ಣವ್ರ ಚಿತ್ರೀಕರಣ ಮುಗಿಸ್ಬಿಟ್ಟೆ ಹೋಗಿತ್ತು. ಮಣ್ಣಿನ ಮಗ ಟೈಮಲ್ಲೂ ಅಷ್ಟೇ, ನೂರ ಮೂರು ಡಿಗ್ರಿ ಜ್ವರ ಇದ್ದಾಗ ಅವ್ರು ಹೇಳಿದ್ರಂತೆ, ಗೀತಪ್ರಿಯ ಬೇಡ ಅಣ್ಣ ಇನ್ನೊಂದ್ಸರಿ ಮಾಡ್ಕೊಂಡೆ, ಏ ಇಲ್ಲಮ್ಮ ಶಿವ ಜಮಾಯಿಸ್ಬಿಡೋಣ ಅಂತ. ಇದು ಒಬ್ಬ ಕಲಾವಿದನಿಗೆ ಇದ್ದದ್ದು. ನನಗೆ ಇನ್ನೊಂದು ಯಾವಾಗಲೂ ಅನುಮಾನ ಅನ್ಸುತ್ತೆ, ಇಷ್ಟೆಲ್ಲ ಪ್ರತಿಭೆ ಇದ್ದ ಅಣ್ಣವರು ಇದು ಕೊರಗಾಗಿ ಉಳಿದ್ಬಿಡ್ತು. ಅಣ್ಣವ್ರಿಗೆ ಇದ್ದಿದ್ದ ಟ್ಯಾಲೆಂಟ್ಗೆ, ಅಣ್ಣವ್ರಿಗೆ ಇದ್ದಿದ್ದ ಪ್ರತಿಭೆಗೆ ಪೂರ್ಣ ಪ್ರಮಾಣದ ನಿರ್ದೇಶಕರು ಯಾಕೆ ಆಗ್ಲಿಲ್ವೋ ಗೊತ್ತಿಲ್ಲ. ಆಗಿದ್ದಿದ್ರೆ ಅದು ಇನ್ನೊಂದು ಮೈಲುಗಲ್ಲು. ಅದು ಬಹಳ ದೊಡ್ಡ ಪ್ರಸಿದ್ಧ ನಟರು. ಆಗ ರಾಜ್ಕುಮಾರ್ ಅಂದ್ರೆ ಏನೋ ಅನ್ಕೊಂಡಿದ್ರು. ಆಮೇಲೆ ರಾಜ್ಕುಮಾರ್ ಅವ್ರನ್ನ ಅವರುಗಳೇ ಮಾತಾಡ್ಸ್ಕೊಂಡ್ಬಂದ್ರು. ಮತ್ತೆ ರಾಜ್ಕುಮಾರ್ ಅವ್ರು ಮಾಡಿದ ಬಹಳ ದೊಡ್ಡ ಉಪಕಾರ ಏನು ಅಂತಂದ್ರೆ, ತಮಿಳು ತೆಲುಗು ಸಿನಿಮಾಗಳ ಶೂಟಿಂಗ್ ಆದ್ಮೇಲೆ ಕನ್ನಡಕ್ಕೆ ಜಾಗ ಕೊಡ್ತಾ ಇದ್ರು. ಕನ್ನಡಕ್ಕೊಂದು ಅಸ್ತಿತ್ವ, ಕನ್ನಡಕ್ಕೊಂದು ಧೈರ್ಯ ತಂದು ಕೊಟ್ಟಿದ್ದು ಡಾಕ್ಟರ್ ರಾಜ್ಕುಮಾರ್. ಏ ರಾಜ್ಕುಮಾರಪ್ಪ, ರಾಜ್ಕುಮಾರ್ ಸಿನಿಮಾಗಳಂತೂ ಇಡೀ ಜಗತ್ತೇ ತಿರುಗಿ ನೋಡ್ತಲ್ಲ, ಅದು ರಾಜ್ಕುಮಾರ್ ಅವ್ರ ಸಾಧನೆ. ಹಾಗಾಗಿ ರಾಜ್ಕುಮಾರ್ ಈ ಕಾರಣಕ್ಕೆ ಸದಾಕಾಲ ನೆಲೆಸಿರ್ತಾರೆ ಅನ್ನೋದು ನನ್ನ ವಸ್ತುನಿಷ್ಠ ಅಭಿಪ್ರಾಯ.
ರಾಜ್ಕುಮಾರ್ ಅವರನ್ನ ಅತಿರೇಕದ ದೃಷ್ಟಿಯಿಂದ ಹೊಗಳಿ ಅಟ್ಟಕ್ಕೇರಿಸೋದು ಅದ್ಯಾವುದು ಬೇಕಾಗಿಲ್ಲ, ಅದ್ಯಾವುದು ಇಲ್ದಿರಾನೆ ಅಣ್ಣ ಅವ್ರು ಗ್ರೇಟು. ಆಮೇಲೆ ರಾಜ್ಕುಮಾರ್ನ ಯಾರನ್ನೂ ಹೋ ಯಾರಿಗೂ ಹೋಲ್ಸೋಕ್ಕಾಗಲ್ಲ ರೀ, ಹೋಲ್ಸೋದು ತಪ್ಪು. ಅವ್ರು ಅವರೇ, ಇನ್ಯಾರೋ ಇನ್ಯಾರನ್ನೋ ಮೀರಿಸ್ಬಿಟ್ರು ಅದೆಲ್ಲ ಕಾಂಪಿಟೇಟರ್ ಅಲ್ಲ, ಅದು ಕಾಂಪಿಟೇಟರು ಅಲ್ಲ, ಕಾಂಪಿಟೇಷನ್ನು ಅಲ್ಲ. ಅವ್ರ ಪಾಡಿಗೆ ಅವ್ರು ಬೆಳ್ಕೊಂಬಂದ್ರು, ಯಾರನ್ನೋ ಮೆರೆಸ್ಬಿಡೋ ಅಗತ್ಯನೇ ಇಲ್ಲ. ಅಥವಾ ಅವ್ರನ್ನೂ ತುಂಬ ಅತಿಯಾಗಿ ಮೆರೆಸೋದ್ರಿಂದ ನನ್ ಕೇಳಿದ್ರೆ ಒಂದು ತುಂಬ ಅತಿಯಾಗಿ ಮೆರೆಸ್ಬಿಟ್ರೆ ಅಸಹ್ಯ ಬರುತ್ತೆ. ಅದು ಯಾವುದೂ ಇಲ್ದಿರೋ ಗೌರವವನ್ನು ಗಳಿಸಿರುವಂಥ ಕಲಾವಿದ. ಇಂಥ ಕಲಾವಿದರಿಗೆ ಈ ಏಪ್ರಿಲ್ ಇಪ್ಪತ್ನಾಲ್ಕು ಇನ್ನಷ್ಟು ಏಪ್ರಿಲ್ ಇಪ್ಪತ್ನಾಲ್ಕುಗಳು ಬಂದರೂ ಅನುರಣಿಸ್ತಲೇ ಇರುತ್ತೆ. ದೇಹ ದೂರ ಆಗಿರ್ಬೋದು ಅಷ್ಟೇ ಅಣ್ಣ ಅವ್ರದ್ದು. ಅದರಿಂದ ಇಡಿಯಾಗಿ ಅವರು ಕೊಟ್ಟ ಕಾಣಿಕೆ ತೊಂಬತ್ತು ವರ್ಷದ ಇತಿಹಾಸದಲ್ಲಿ ನಮಸ್ಕಾರ. ಅಂಥ ಕಲಾವಿದ ಮತ್ತೆ ಹುಟ್ಟಲ್ಲ ಮತ್ತೆ ಬರಲ್ಲ ಅನ್ನೋದಕ್ಕಿಂತ ಅವರ ನೆನಪುಗಳಲ್ಲಿ, ಅವರ ಚಿತ್ರಗಳಲ್ಲಿ, ಪಾತ್ರಗಳಲ್ಲಿ ಹೀಗೆ ಜೀವಂತವಾಗಿರಿಸಿದಾಗ, ಅಭಿನಯದ ಪಾಠಗಳನ್ನು ಕಲ್ತ್ಕೊಂಡಾಗ ಅವರಿಗೆ ಸಲ್ಲಿಸುವ ನುಡಿ ಮುಡಿಪು ಅಂತ ನಾನು ಅನ್ಕೊಳ್ತೀನಿ. ನಮಸ್ಕಾರ.